Nithya jeevanaಗೆ ಸ್ವಾಗತ. ರೇಖಿ ರಕ್ಷಿತಿ ರಕ್ಷತಾ. ನನ್ನ ಕುಲದೇವರಿಗೆ ನನ್ನ ಧನ್ಯವಾದ ಹೇಳಿ. ಹೆಣ್ಮಕ್ಳುಗಳು ತುಂಬ ಅನಾರೋಗ್ಯದವ್ರು ಇರ್ತಾರೆ, ಮತ್ತು ಸಮಸ್ಯೆ ಇದೆ ನನಗೆ ಅಂತ ಅಂದ್ಬಿಟ್ಟು ಯಾವಾಗೂ ಸಮಸ್ಯೆಗೋಸ್ಕರ ಎದುರ್ತಾ ಇರ್ತಾರೆ. ಮತ್ತು ಅಲ್ಲಿ ಸ ಮಂತ್ರವಾದಿಗಳಂತೆ, ಶಾಸ್ತ್ರ ಹೇಳೋರಂತೆ, ಮಾ ಬ್ಲ್ಯಾಕ್ ಮ್ಯಾಜಿಕ್ ಅಂತೆ, ಇವೆಲ್ಲನೂ ನಂಬ್ಕೊಂಡು ಹೋಗ್ತಾರೆ ನಮ್ಮ ಹೆಣ್ಮಕ್ಳು. ಅದಕ್ಕೆ ನಾನು ಇವತ್ತೇನು ಹೇಳೋದಕ್ಕೆ ಬಂದೆ ಅಂದರೆ, ರೇಖಿ ಬಗ್ಗೆ ನನಗೆ ತುಂಬ ನಾನು ತಗೊಂಡಿದ್ದೀನಿ. ಹಂಗಾಗಿ ನಾನು ಪ್ರತಿಯೊಂದು ಅಷ್ಟೇ ಅನುಭವಿಸಿನೇ ನಾನು ಹೇಳ್ತೀನಿ. ಬೇರೆಯವ್ರದನ್ನ ನೋಡಿ ಮತ್ತು ಇನ್ನೊಂದನ್ನ ಇದು ಮಾಡಿ ನಾನು ಯಾವುದನ್ನು ಅಷ್ಟೊಂದು ನಾಲ್ಕು ಜನಕ್ಕೆ ನಾನು ಅದನ್ನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ನನ್ನ ಅನುಭವ ಮಂಟಪದಲ್ಲಿ ಮಾತ್ರ ನಾನು ಏನಾದರೂ ಹೇಳ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೀನಿ. ಹಂಗಾಗಿ ನಾನು ರೇಖಿ ತಗೊಂಡಿದ್ದೀನಿ. ನಾನು ರೇಖಿ ಸಾಧಕಿ ಅಂತಲೇ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಹಂಗಾಗಿ ರೇಖಿನ ಪ್ರತಿಯೊಬ್ಬರು ಮನೆಯಲ್ಲೂ ಒನ್ನ ಒಬ್ಬೊಬ್ಬರಾದ್ರೂ ಒಂದು ಮನೆಗೆ ಗಂಡು ಮಕ್ಕಳಿಗೆ ಸಾಧ್ಯತೆ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಅವ್ರಿಗೆ ಅಷ್ಟೊಂದು ಪೇಷನ್ಸ್ ಇರುತ್ತೋ, ಪೇಷನ್ಸ್ ಇರಲ್ಲ ಸಾಮಾನ್ಯವಾಗಿ ಗಂಡು ಮಕ್ಕಳಿಗೆ. ಹೆಣ್ಮಕ್ಳು ಎಷ್ಟೇ ಟೈಮ್ ಇದ್ರೂ ಅದರೊಳಗಡೆ ಟೈಮ್ನ ಅನುಸರಣೆ ಮಾಡ್ಕೊಂಡು ಅವರು ಏನೊಂದು ಪ್ರತಿಯೊಂದು ಸಾಧನೆನ ಮಾಡೋದಕ್ಕೆ ಇಷ್ಟಪಡ್ತಾರೆ. ಹಂಗಾಗಿ ಪ್ರತಿಯೊಂದು ಮನೆಯಲ್ಲೂ ಇದಕ್ಕೆ ಏಜಿನ ಲಿಮಿಟ್ ಇಲ್ಲ. ಗರ್ಭಿಣಿ ಸ್ತ್ರೀಯರು ಮತ್ತು ಒಂದು ನೂರು ಕೆ ಜಿ ಮೇಲೆ ಇರುವಂಥವರು ಈ ರೇಖಿಗೆ ತಗೊಳ್ಳೋವಂಥ ಇದು ಅವ್ರಿಗೆ ಎಲಿಜಿಬಲ್ ಇರೋದಿಲ್ಲ. ಹಂಗಾಗಿ ಬೇರೆ ಎಲ್ಲ ಆರು ವರ್ಷದ ಒಂಬತ್ತು ವರ್ಷದಿಂದ ಅರವತ್ತೈದು ವರ್ಷದವರೆಗೂ ಪ್ರತಿಯೊಬ್ಬರೂ ರೇಖಿ ತಗೋಬೋದು. ಹಂಗಾಗಿ ರೇಖಿ ತಗೊಳ್ಳಿ ಅಂತ ಹೇಳೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಅವರವರ ಅಂಗೈಯಲ್ಲಿ, ಅವರ ಕೈಯಲ್ಲಿ ಅವರ ಆರೋಗ್ಯ ಇದೆ. ಎಲ್ಲಿ ಹೋಗಿ ಹಾಸ್ಪಿಟ್ಲುಗಳು ಮತ್ತು ನಾವು ಅಲ್ಲಿ ಇಲ್ಲಿ ಆಯುರ್ವೇದಿಕ್ ಅಂತೆ, ಆಮೇಲೆ ಆಲಿಯೋಪತಿ ಅಂತೆ ಅಂತ ಎಲ್ಲನೂ ನಾವು ತುಂಬ ಟೈಮ್ ವೇಸ್ಟ್ ಮಾಡ್ತೀವಿ. ಹಂಗಾಗಿ ನಾವು ರೇಖಿ ದೀಕ್ಷೆ ತಗೊಂಡು ಒಂದು ದಿನದಲ್ಲಿ ಒಂದು ಗಂಟೆ ನಾವು ಅದಕ್ಕೆ ಟೈಮ್ನ ನಾವು ಕೊಟ್ಟರೆ ಎರಡು ಮೂರು ಸತಿ ಮಾಡ್ಬೋ ಮಾಡ್ತೀವಿ ಅಂತ ಹೇಳ್ತಾರೆ ಕೆಲವರು. ಸಮಯ ಇರೋರು ಎರಡು ಮೂರು ಸತಿ ಮಾಡಿದ್ರೆ ಓಕೆ, ಇಲ್ಲ ಅಂದರೆ ಒಂದು ದಿನದಲ್ಲಿ ಒಂದು ಸತಿ ಮಾಡಿದ್ರೂ ಸಾಕಾಗುತ್ತೆ. ಆದರೆ ಒಂದೇ ಸತಿನೇ ನಿಷ್ಠೆಯಿಂದ, ಒಳ್ಳೆ ಮನಸ್ಸು, ಒಳ್ಳೆ ಭಾವನೆಯಿಂದ ಒಂದು ಸತಿ ಒಂದು ದಿನಕ್ಕೆ ರೇಖಿ ಬಾತನ್ನು ಮಾಡಿದ್ರೆ ಸಾಕಾಗುತ್ತೆ. ಆಮೇಲೆ ಟೈಮು ಅಷ್ಟೇನೆ. ಬೆಳಗ್ಗೆ ನಿಮಗೆ ಎಲ್ಲ ಕೆಲಸ ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ಹೆಣ್ಮಕ್ಳಿಗಂದರೆ ಇದ್ದೇ ಇರುತ್ತೆ, ಎಷ್ಟೊತ್ತಲ್ಲೂ ಮುಗಿಯೋದಿಲ್ಲ. ಬೆಳಗಿನ ಕೆಲಸಗಳು ಮುಗಿದ ಮೇಲೆ ಈಗ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ಸ್ವಲ್ಪ ಸಮಯದ ಅಭಾವ ತುಂಬಾ ಇರುತ್ತೆ. ಅಂಥವರು ನಾಲ್ಕು ಗಂಟೆಗೆ ಎದ್ದು ಒನ್ ಅವರ್ ತಗೊಳುತ್ತೆ, ಒನ್ ಅವರ್ ಮಾಡ್ಕೊಳ್ಳಿ. ಈ ಮನೆಯಲ್ಲಿರೋ ಹೆಣ್ಮಕ್ಳು ಎಲ್ಲ ಕೆಲಸ ಮಾಡಿ ನೀವು ಸ್ನಾನ ಪೂಜೆ ಮಾಡಿ ಎಷ್ಟೊತ್ತಿಗೆ ಮುಗೀತದೆ ಅವಾಗ ಹೋಗಿ ಒನ್ ಅವರು ನೀವು ಕ್ಲಾಸ್ ಮಾಡ್ಕೊಳ್ಳಿ. ಊಟ ಮಾಡಿದ್ದು ಒನ್ ಎರಡು ಅವರ್ ಬಿಟ್ಟು ನೀರು ಮತ್ತು ಕಾಫಿ ಇಂಥದ್ದೆಲ್ಲ ತಗೊಂಡಿರ್ಬೋದು. ಲಿಕ್ವಿಡ್ ಐಟಮ್ಗೇನು ಸಮಸ್ಯೆ ಇಲ್ಲ. ಊಟ ಮಾಡಿ ಎರಡು ಅವರ್ ಅಂತೂ ಆಗಬೇಕು. ಇದನ್ನು ತಗೊಂಡು ಮಾಡ್ತಾ ಮಾಡ್ತಾ ನಿಮ್ಮ ಸಮಸ್ಯೆಗಳಂತೂ ಅಷ್ಟು ಪರಿಹಾರ ಆಗ್ತವೆ. ಆಮೇಲೆ ನಾವು ಕೆಟ್ಟದ್ದು ಮಾತಾಡಬೇಕು ಅನ್ಸೋದಿಲ್ಲ, ಮತ್ತು ಕೆಟ್ಟವ್ರ ಸಹವಾಸ ಮಾಡಬೇಕು ಅನ್ಸೋದಿಲ್ಲ. ಆಮೇಲೆ ಈ ಥರ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ಕು ಮತ್ತು ಅವ್ರೇನಾದ್ರೂ ಮಾಡ್ತಾರೆ ಮಾಡ್ತಾರೆ ಅನ್ನೋ ಈ ಭಯದಿಂದ ನಾವು ಹೊರಗೆ ಬರ್ತೀವಿ. ಅದೇ ಮೇಯ್ನ್ ಬೇಕಾಗಿರೋದು. ಅಯ್ಯೋ ಯಾರೇನು ಅಂದ್ಬಿಟ್ರೆ ಏನಾಗುತ್ತೆ ಏನು ಬಿಡುತ್ತೆ, ಅದು ನಮ್ಮ ಮೈಂಡಿಂದ ಈಚೆ ಬಂದ್ಬಿಡುತ್ತೆ. ನಮ್ಗೆ ಯಾವುದು ಅಂತ ಬ್ಲ್ಯಾಕ್ ಮ್ಯಾಜಿಕ್ಕು ಆಗಿರ್ಬೋದು, ಕಣ್ಣು ದೃಷ್ಟಿ ಆಗಿರ್ಬೋದು, ಇವೆಲ್ಲ ನಮ್ಮ ಹತ್ರಕ್ಕೆ ಬರೋದಿಲ್ಲ. ಹಂಗಾಗಿ ತುಂಬಾ ಒಳ್ಳೆಯದು ರೇಖಿ ಪ ಅಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿಯೊಂದು ಮನೆಯ ನಮ್ಮ ಹೆಣ್ಮಕ್ಳು ತಗೊಳ್ಳೋದನ್ನು ನಾನು ತುಂಬ ಆಸೆ ಪಡ್ತೀನಿ. ನನ್ನ ಅನುಭವದಿಂದ ನನ್ನ ಎಷ್ಟು ವರ್ಷದಿಂದನೂ ನನಗೆ ಕೆಲವೊಂದೊಂದು ಸಮಸ್ಯೆಗಳು, ಒಂದು ಎರಡು ಸಮಸ್ಯೆಗಳಂತೂ ಇದು ಏನೂ ಆಗದೇ ಇಲ್ಲ ಅನ್ನುವಂಥ ಸಮಸ್ಯೆಗಳು ನನಗೆ ಪರಿಹಾರ ಆಗಿದೆ. ನಾನು ಮುಂದಿನ ವಿಡಿಯೋದಲ್ಲಿ ಏನು ಸಮಸ್ಯೆ ಏನು ಅಂತ ಬೇಕಾದ್ರೆ ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಅದು ಏನು ಸಮಸ್ಯೆ ಅಂತ ನೀವೇನಾದರೂ ಯಾರಾದರೂ ತಿಳ್ಕೊಳ್ಳೋವಂಥ ಕುತೂಹಲ ಇದ್ದರೆ ಕಮೆಂಟಿನ ಮೂಲಕ ನನಗೆ ತಿಳಿಸಿದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ಖಂಡಿತ ನಾನು ಶೇರ್ ಮಾಡ್ಕೊಳ್ತೀನಿ. ನನಗೇನು ಅದರಿಂದ ಬೇಸರ ಏನೂ ಇಲ್ಲ. ನಾನು ಅನುಭವಿಸಿರೋದನ್ನು ನಾನು ಹೇಳೋದ್ರಲ್ಲಿ ಏನೂ ಅಂತ ಇದಿಲ್ವೇ ಇಲ್ಲ. ನನಗೆ ಸಾಧ್ಯನಾ ಇದು ಅಂತ ಅಂದ್ಕೊಳ್ತಾ ಇದ್ದೆ. ನಾನು ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ನಾನು ಇವೆಲ್ಲ ಮಾಡೋಕ್ಕೆ ಸಾಧ್ಯನಾ ಇದು ಅಂದ್ಕೊಳ್ತಾ ಇದ್ದೆ. ನನಗೆ ಯಾರೋ ಒಂದು ದೇವ್ರ ಥರ ನಮ್ಮ ಇವರೇನೆ ಅವರು, ನಮಗೆ ಗೊತ್ತಿರೋರೇನೆ, ಆ ಹುಡುಗಿ ಹೇಳಲಾಗಿ ನಾನು ನಾನು ತಗೊಂಡಿದ್ದೀನಿ. ಎರಡು ತಿಂಗಳ ಮೇಲಾಗಿದೆ, ನಾನು ಮಾಡ್ತಾಯಿದ್ದೀನಿ ಡೈಲಿ. ಹಂಗಾಗಿ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅದರಿಂದ. ಹಂಗಾಗಿ ಬೇರೆ ಹೆಣ್ಮಕ್ಳು ಬೇಕಾದಷ್ಟು ಸಮಸ್ಯೆ, ನಮ್ಮದು ಸಮಸ್ಯೆನೇ ಅಲ್ಲ, ಇನ್ನೂ ಬೇಕಾದಷ್ಟು ಸಮಸ್ಯೆನ ಅನುಭವಿಸ್ತಾ ಇರ್ತಾರೆ. ಅವರು ಚೆನ್ನಾಗಿರಲಿ, ಒಳ್ಳೆ ದಾರಿಗೆ ಬರಲಿ, ಅವರು ಕಷ್ಟದ ಒಂದು ಗೊಂದಲದಿಂದ ಈಚೆ ಬರಲಿ ಅನ್ನೋಂಥದ್ದು ನನ್ನ ಆಸೆ ಆಗಿದೆ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಆದಷ್ಟು ನಾನು ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರೂ ರೇಖಿ ದೀಕ್ಷೆಯನ್ನು ತಗೊಳ್ಳಿ ಹೆಣ್ಮಕ್ಳು. ಅದರಲ್ಲೂ ಎಷ್ಟು ಜನಕ್ಕೆ ಅನಾನುಕೂಲತೆ ಇರುತ್ತೋ ತಗೊಳ್ಳೋದಕ್ಕೆ, ಮತ್ತು ತಗೊಳ್ಳೋ ಅಂಥ ಅನುಕೂಲತೆ ಇರುತ್ತೋ ಆದಷ್ಟು ತಗೊಂಡು ಬೇರೆಯವ್ರಿಗೆ ಸಹಾಯ ಮಾಡ್ಬೋದು. ನಮಗೆ ನಾವು ಸಹಾಯ ಮಾಡ್ಕೋಬೋದು. ಬೇರೆಯವ್ರಿಗೆ ಮಾಡಿಲ್ಲ ಅಂದ್ರೂ ನಮ್ಮ ಸಂಸಾರ ನಮ್ಮ ಕೈಯಲ್ಲಿ ಸರಿ ಹೋಗುತ್ತೆ ಅಂತ ಅನ್ನುವಾಗ ಯಾರನ್ನು ಹಿಂಜರಿಕೆಯಿಂದ ಎಷ್ಟೆಷ್ಟೋ ನನ್ನ ಮಕ್ಕಳು ಸರಿ ಹೋಗಲಿ, ನಮ್ಮ ಮನೆ ಸರಿ ಹೋಗಲಿ ಅಂತ ತುಂಬ ದೇವರು, ದಿಂಡ್ರು, ಉಪವಾಸ, ದೇವಸ್ಥಾನ ಇದೆಲ್ಲ ಮಾಡ್ತಾ ಇರ್ತೀವಿ. ಅದರಲ್ಲಿ ಇದನ್ನ ತಗೊಂಡು ಮಾಡೋದ್ರಲ್ಲಿ ಏನಂತ ದೊಡ್ಡ ಕಷ್ಟ ಏನು ಅನ್ಸೋದಿಲ್ಲ. ಹೆಣ್ಮಕ್ಳಿಗೆ ಕಷ್ಟದಲ್ಲೇ ಪ್ರತಿಯೊಬ್ಬರಿಗೂ ಅದರ ಅನುಭವ ಆಗ್ಬಿಟ್ಟಿರುತ್ತೆ. ಟೈಮಿನ ಅಭಾವ ಆಗಿರ್ಬೋದು, ಕಷ್ಟದ ಒಂದು ಅನುಭವ ಆಗಿರ್ಬೋದು. ಹಂಗಾಗಿ ಕಷ್ಟ ಅನ್ಸಲ್ಲ ಸ್ನೇಹಿತರೆ. ಖಂಡಿತ ಕೆ ಪ್ರತಿಯೊಬ್ಬರೂ ತಗೊಳ್ಳಿ ಇದನ್ನ ಹಂಗಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.